ಸುಮಾರು ಒಂದು 6,000 ಜನ ಮಕ್ಕಳಿಗೆ ಇದರಿಂದ ಇಂಪ್ಯಾಕ್ಟ್ ಆಯಿತು. ನಮ್ಮಲ್ಲಿ ಈ ಕಾಂಪಿಟೇಷನ್ನು, ಕಂಪ್ಯಾರಿಸನ್ನು, ರಿವಾರ್ಡ್ ಅಥವಾ ಪನಿಷ್ಮೆಂಟು ಈ ರೀತಿ ಇದನ್ನೆಲ್ಲ ನಾವು ಅವಾಯ್ಡ್ ಮಾಡ್ತೀವಿ ಶಾಲೆಯಲ್ಲಿ. ಬ್ಯಾಂಕ್ ಅಕೌಂಟ್ ಓಪನ್ ಮಾಡೋದ್ರಿಂದ ಹಿಡಿದು ಅವರ ವ್ಯಾಪಾರನ ಹೇಗೆ ಬೆಳೆಸೋದು ಅದನ್ನು ಹೇಳ್ಕೊಟ್ವಿ. ಎಲ್ಲ ಕಲಿತೀವಿ, ಸಂಪಾದನೆ ಮಾಡೋದು ಕಲಿತೀವಿ, ಕಳ್ಕೊಳ್ಳೋದು ಕಲಿತೀವಿ. ನಮಸ್ಕಾರ, ನನ್ನ ಹೆಸರು ಮುರಳಿ ಗೋಟೂರ್ ಅಂತ ಹೇಳಿ. ನಾನು ಫೌಂಡೇಶನ್ ಫಾರ್ ರೈಟ್ Education ಅನ್ನೋ ಸಂಸ್ಥೆಯಿಂದ ಬಂದಿದ್ದೀನಿ. ಈ ಸಂಸ್ಥೆ ಶುರುವಾಗಿ ಸುಮಾರು ಒಂದು 5-6 ವರ್ಷಗಳ ಕಾಲ ಆಯಿತು. ನಾವು ಒಂದು ಸಣ್ಣದಾಗಿ ಅಕ್ಷರ ಮನೆ ಅಂತ ಶಾಲೆ ನಡೆಸ್ತೀವಿ. ಒಂದು Education ಸೆಕ್ಟರ್, ಇನ್ನೊಂದು ಹೆಲ್ತ್ ಕೇರ್ ಅಂಥೇಳಿ. ಹೆಲ್ತ್ ಕೇರ್ ಪರವಾಗಿ ನಾವು ಗೌರ್ಮೆಂಟ್ ಶಾಲೆಗಳಿಗೆ ಸ್ಯಾನಿಟರಿ ಪ್ಯಾಡ್ ವೆಂಡಿಂಗ್ ಮೆಷಿನ್ಸು ಮತ್ತು ಅದರ ಇನ್ಸಿನೇಟರ್ ಸಪ್ಲೈ ಮಾಡ್ತೀವಿ. Education ಪರವಾಗಿ ಅಕ್ಷರ ಮನೆ ಶಾಲೆಯಲ್ಲಿ ಮಕ್ಕಳಿಗೆ ಇದು ಒಂದು ಆಲ್ಟರ್ನೇಟಿವ್ ಸ್ಕೂಲ್ ಅಂತ ಹೇಳ್ತೀವಿ. ಇದು ನಾವು ಒಂದು ಜೆ ಕೃಷ್ಣಮೂರ್ತಿ ಅಂತ ಅವರ ಒಂದು ಟೀಚಿಂಗ್ಸ್ನ ಪ್ರೇರಣೆ ಪಡೆದು ಶುರು ಮಾಡತಕ್ಕ ಶಾಲೆ ಇದು. ಇಲ್ಲಿ ಮಕ್ಕಳಿಗೆ ಬರೀ ಪುಸ್ತಕದಿಂದ ಕಲಿಯೋ ಅಷ್ಟೇ ಅಲ್ಲ, ಅವರು ಸಾಕಷ್ಟು ವಿಚಾರಗಳು ಕಲಿತಾರೆ. ಈ ಲೈಫ್ ಸ್ಕಿಲ್ಸ್ ಅಂತ ಏನು ಹೇಳ್ತೀವಿ, ಆ ಲೈಫ್ ಸ್ಕಿಲ್ಸ್ಗಳು ಕಲಿತಾರೆ ಮಕ್ಕಳು. ತುಂಬ ವಿಚಾರಗಳು ಮಕ್ಕಳು ಒಂದು ಗಿಡ ಬೆಳೆಸೋದ್ರಿಂದ ಹಿಡಿದು ಪ್ರಾಣಿ ಪಕ್ಷಿಗಳು ಪರಿಸರದ ಮಧ್ಯೆ ಬೆಳೀತಾರೆ. ಇದರಿಂದಾಗಿ ಏನಾಗುತ್ತೆ, ಅವರಿಗೆ ಬರೀ ಮನುಷ್ಯರಷ್ಟೇ ಅಲ್ಲ, ಪ್ರಾಣಿ ಪಕ್ಷಿ ಗಿಡ ಇದರಿಂದ ಅವ್ರಿಗೆ ಸಾಕಷ್ಟು ಒಂದು ಹಾರ್ಮೋನಿಯಸ್ ಜೀವನ ನಡೆಸೋಕ್ಕೆ ಅವ್ರು ಕಲಿತಾರೆ. ಹೇಗೆ ಪೀಸ್ಫುಲ್ಲಾಗಿ ಜೀವನ ನಡೆಸಬೇಕು ಅಂತ ಕಲಿತಾರೆ. ಮತ್ತು ಈ ಮಕ್ಕಳಿಗೆ ನಾವು ಒಂದು ಕೆಲವೊಂದು ಕೋರ್ ವ್ಯಾಲ್ಯೂಸ್ ಅಂತ ಏನು ಹೇಳಬೇಕು ಅಂತ ಹೇಳಿದ್ರೆ, ನಮ್ಮಲ್ಲಿ ಈ ಕಾಂಪಿಟೇಷನ್ನು, ಕಂಪ್ಯಾರಿಸನ್ನು, ರಿವಾರ್ಡ್ ಅಥವಾ ಪನಿಷ್ಮೆಂಟು ಈ ರೀತಿ ಇದನ್ನೆಲ್ಲ ನಾವು ಅವಾಯ್ಡ್ ಮಾಡ್ತೀವಿ ಶಾಲೆಯಲ್ಲಿ. ಕಾಂಪಿಟೇಷನ್ ಹೆಚ್ಚಾಗಿ ಏನಾಗುತ್ತೆ ಅಂದರೆ ಮಕ್ಕಳಿಗೆ ಒಂದು ಅಸೂಯೆ ಉಂಟಾಗತ್ತೆ, ಜಲಸಿ ಉಂಟಾಗತ್ತೆ. ಇದರಿಂದ ಅವ್ರಿಗೆ ಒಂದು ಮಗುಗೆ ಇನ್ನೊಂದು ಮಗು ಕಂಪೇರ್ ಮಾಡಿದಾಗ ಅವ್ರಿಗೆ ಭಾಳ ಒಂದು ಹಿಂಸೆ ಉಂಟಾಗತ್ತೆ. ಸೊ ಇದನ್ನೆಲ್ಲ ನಾವು ಅವಾಯ್ಡ್ ಮಾಡಿ ಒಂದು ಶಾಲೆ ಮಾಡಬೇಕು. ಇದು ಹೆಚ್ಚಾಗಿ ನಾವು ಶುರು ಮಾಡಿದ್ದು ಹೇಗೆ ಅಂತ ಹೇಳಿದ್ರೆ, ನಮ್ಮ ಮಕ್ಕಳಿಗಾಗಿ ನಾವು ಯಾಕೆ ಕನ್ವೆನ್ಷನಲ್ ಸ್ಕೂಲ್ ಕಳಿಸ್ಬೇಕು, ಬೇರೆ ಯಾವ ರೀತಿ ಮಾಡ್ಬೋದು ಅಂತ ನಾವು ಯೋಚನೆ ಮಾಡಿದಾಗ ನಮಗೆ ಐಡಿಯಾ ಬಂತು ಮಾಡಬೇಕು ಅಂತ ಹೇಳಿ. ಸೊ ನಮ್ಮ ಮಕ್ಕಳನ್ನ ತೊಗೊಂಡೇ ನಾವು ಪ್ರಾರಂಭ ಮಾಡಿದ್ವಿ. ಸೊ ಇದು ಈ ಮಕ್ಕಳು ಇಲ್ಲಿ ಕಲಿಯೋಕ್ಕೆ ಬಂದಾಗ ಅವ್ರಿಗೆ ಸಾಕಷ್ಟು ಒಂದು ರೀತಿಯ ಒಂದು ಫ್ರೀಡಮ್ ಕ್ರಿಯೇಟ್ ಮಾಡ್ತೀವಿ, ಒಂದು ಒಳ್ಳೆಯ ಸ್ಪೇಸ್ ಕ್ರಿಯೇಟ್ ಮಾಡ್ತೀವಿ. ಅವ್ರಿಗೆ ಹೆಚ್ಚಾಗಿ ನಮ್ಮ ಹಿಂದಿನ ಕಾಲದ ಗುರುಕುಲ ಪದ್ಧತಿ ಥರ ಒಂದು 5, 6, 7, 8 ಮಕ್ಕಳಿಗೆ ಒಬ್ಬರು ಟೀಚರ್ ಇರ್ತಾರೆ. ಆ ರೀತಿ ಒಂದು ಶಾಲೆ ಕ್ರಿಯೇಟ್ ಮಾಡಿ ಮಾಡ್ತಾಯಿದ್ದೀವಿ. ಆಲ್ಮೋಸ್ಟ್ ಇದು 1-to-1 teachings ಇರುತ್ತೆ. ಅವರು ಸಾಕಷ್ಟು ವಿಚಾರಗಳು ಕಲಿತಾರೆ. ಹೆಚ್ಚಾಗಿ ಇವಾಗ ಕನ್ವೆನ್ಷನಲ್ ಸ್ಕೂಲ್ಗಳಲ್ಲಿ, ಶಾಲೆಗಳಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಮಕ್ಕಳಿಗೆ ಪೋಷಕರಿಗೆ ಯಾವುದೋ ಒಂದು ಗುರಿ ಇರುತ್ತೆ, ಮಕ್ಕಳನ್ನ ಈ ರೀತಿ ಮಾಡಬೇಕು ಅಂತ ಮೊದಲೇ ಅವರು ಡಿಸೈಡ್ ಮಾಡಿರ್ತಾರೆ. ಅಂದರೆ ಒಂದು ಇಂಜಿನಿಯರ್ ಆಗಬೇಕು, ಇಲ್ಲ ಒಂದು ಡಾಕ್ಟ್ರ್ ಆಗಬೇಕು, ಇಲ್ಲ ಅವರೊಂದು ಲಾಯರ್ ಆಗಬೇಕು ಅಂತ ಪೋಷಕರಿಗೆ ಮೊದಲೇ ಅವರು ಒಂದು ನಿರ್ಧಾರ ತೊಗೊಂಡಿರ್ತಾರೆ. ಹಾಗಾಗಿ ಏನಾಗುತ್ತೆ, ಅವರಿಗೆ ಒಂದು ಫ್ಯಾಕ್ಟ್ರಿ ಅಸೆಂಬ್ಲಿ ಲೈನ್ ಥರ ಅವ್ರಿಗೆ ಹಾಕಿ ಇಲ್ಲಿ ಹಾಕಿದ್ರೆ ಎಂಡ್ ಪ್ರಾಡಕ್ಟ್ ಗೊತ್ತಿರುತ್ತೆ. ಸೊ ಇಲ್ಲಿಂದ ಶುರು ಮಾಡಿ ಎಲ್ಲಿ ಬರಬೇಕು ಅಂತ ಅವ್ರಿಗೆ ಮೊದಲೇ ಗೊತ್ತಿರುತ್ತೆ. ಮತ್ತು ಅವರಿಗೆ ಹೆಚ್ಚಾಗಿ ಅವ್ರಿಗೆ ಎಲ್ಲಿ ಹೆಚ್ಚಾಗಿ ಸಂಬಳ ಸಿಗುತ್ತೆ, ಅಲ್ಲಿಗೆ ಅವರ ಗುರಿ ಇರುತ್ತೆ. ಅಂದರೆ ಒಂದು ಮಗು ಸ್ಕೂಲಿಗೆ ಸೇರಿದ ತಕ್ಷಣ ಪರೀಕ್ಷೆ ತೊಗೋಬೇಕು, ಪರೀಕ್ಷೆ ಪಾಸಾಗಬೇಕು, ಆಮೇಲೆ ಅವರು ಎಕ್ಸಾಮಲ್ಲಿ ಅವರು ಒಳ್ಳೆ ಮಾರ್ಕ್ಸ್ ತೊಗೋಬೇಕು, ಕಡೆಗೆ ಅವ್ರಿಗೊಂದು ಇಂಟರ್ವ್ಯೂ ಪಾಸ್ ಮಾಡಬೇಕು, ಒಂದು ಕೆಲಸ ಸಿಕ್ಬಿಡ್ಬೇಕು, ಸೆಟ್ಲ್ ಆಗಬೇಕು, ಇಷ್ಟೇ ಒಂದು ಉದ್ದೇಶ ಇರುತ್ತೆ. ಹಾಗಾಗಿ ಮಕ್ಕಳಿಗೆ ನಿಜವಾಗ್ಲೂ ಮಕ್ಕಳಲ್ಲಿ ಏನು ಅವರ ಒಂದು ಶಕ್ತಿ, ಸ್ವಧರ್ಮ ಏನಿದೆ, ಅವ್ರಿಗೇನು ಆಸಕ್ತಿ ಇದೆ, ಅವ್ರೇನು ಸಾಧಿಸಬೇಕು ಅನ್ನೋದು ಯಾರು ಯೋಚನೆ ಮಾಡೋದಿಲ್ಲ, ಪ್ರಶ್ನೆ ಕೇಳ್ಕೊಳ್ಳೋದಿಲ್ಲ. ಈ ಪ್ರಶ್ನೆ ನಾವು ಕೇಳ್ಕೋಬೇಕು. ಹಾಗಾಗಿ ನಮ್ಮ ಮಕ್ಕಳಿಗೆ ನಾವು ಒಂದು ಯಾವುದೋ ಒಂದು ಗುರಿ ಮುಟ್ಟಿಸ್ಬೇಕು ಅಂತಲ್ಲ, ಅವ್ರಿಗೆ ಗುರಿ ಇರುತ್ತೆ, ಆದರೆ ಅವರ ಗುರಿ ಏನು ಅನ್ನೋದು ಅವ್ರನ್ನ ಅವರು ಕಂಡುಕೊಳ್ಳೋಕ್ಕೆ ನಾವು ಸಾಕಷ್ಟು ಸಮಯ ಕೊಡ್ತೀವಿ. ಅವ್ರು 8ನೇ ಕ್ಲಾಸ್ ಆಗಲಿ, 10ನೇ ಕ್ಲಾಸ್ ಆಗಲಿ, ಒಂದನೇ ಕ್ಲಾಸಿಂದಲೇ ಅವ್ರಿಗೆ ಪರೀಕ್ಷೆಗಳನ್ನ ನಾವು ಅವ್ರ ಪರೀಕ್ಷೆಗಳಿಗೆ ತಯಾರಿ ಮಾಡಲ್ಲ, ಜೀವನದ ಪರೀಕ್ಷೆಗೆ ತಯಾರಿ ಮಾಡ್ತೀವಿ, ಲೈಫ್ ಸ್ಕಿಲ್ಸ್ ಅಂತ ಹೇಳ್ತೀವಿ. ಇದು ಈ ಶಾಲೆಯ ಒಂದು ಉದ್ದೇಶ. ನನ್ನ ಬಗ್ಗೆ ನಾನು ಹೇಳ್ಕೋಬೇಕಿದ್ರೆ ನಾನು ಒಂದು ರೀತಿ ನಾನು I been a social entrepreneur 15 ವರ್ಷದಿಂದ. ಇದಕ್ಕೆ ಮುಂಚೆ ನಂದು ಒಂದು IT business ಇತ್ತು, ಸುಮಾರು ಒಂದು 15 ವರ್ಷ ಬಿಸ್ನೆಸ್ ಮಾಡಿದ್ದೆ. ಬಿಸ್ನೆಸ್ ಮಾಡಲಿಕ್ಕೆ ಮುಂಚೆ ನಾನು ಒಂದು ಯೋಗ ಟೀಚರ್ ಆಗಿದ್ದೆ. ಸೊ ಬಿಸ್ನೆಸ್ ಶುರು ಮಾಡಲಿಕ್ಕೆ ಅಂತ ಬಂದಾಗ ನನ್ನ ಫ್ರೆಂಡ್ಸ್ ಎಲ್ಲರೂ IT ಫೀಲ್ಡಲ್ಲಿದ್ದರು ಬೆಂಗಳೂರಲ್ಲಿ ಅವಾಗ. ಸೊ ನಾನು ಏನು ಮಾಡೋದು ಅಂತ ಯೋಚನೆ ಮಾಡಿದಾಗ, ಏನೋ ITನಲ್ಲೇ ಮಾಡಬೇಕು ಅನಿಸಿದಾಗ ನನಗೆ ನನ್ನ ಶಾಲೆಯಲ್ಲಿ, ಸ್ಕೂಲಲ್ಲಿದ್ದಾಗ, ಕಾಲೇಜಲ್ಲಿದ್ದಾಗ electronics used to be my hobby. So ಹಾಬಿಯಾಗಿ ಕೆಲವೆಲ್ಲ ಮಾಡ್ತಾಯಿದ್ದೆ. ಸೊ ಕಂಪ್ಯೂಟರ್ ಕಲಿಬೇಕು ಅಂತ ಹೋದಾಗ ನನಗೆ ಹಾರ್ಡ್ವೇರ್ ಇಂಟ್ರೆಸ್ಟ್ ಆಯಿತು. ಕಂಪ್ಯೂಟರ್ ಸಾಫ್ಟ್ವೇರ್ಗಿಂತ ಹಾರ್ಡ್ವೇರ್ ಮಾಡಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಹಾರ್ಡ್ವೇರ್ ನೆಟ್ವರ್ಕಿಂಗಲ್ಲಿ ನನ್ನ ಇಂಟ್ರೆಸ್ಟ್ ಇದ್ದರಿಂದ ಅದನ್ನು ಪ್ರಾರಂಭ ಮಾಡಿಕೊಂಡೆ. ಯಾವ ರೀತಿ Training ಏನೂ ಇಲ್ಲದೆ ಸ್ವಂತ ಶುರು ಮಾಡಿದೆ. I became an entrepreneur not by chance, by chance I became an entrepreneur, not by choice. So ಹಾಗಾಗಿ ಇದನ್ನು ಶುರು ಮಾಡಿಕೊಂಡು ಸಣ್ಣದಾಗಿ ಮನೆಯಲ್ಲೇ ಒಂದು 800 ರೂಪಾಯಿ ಸಾಲ ತೊಗೊಂಡು ನಮ್ಮ ತಂದೆ ಹತ್ರ ಒಂದು ಉದ್ಯಮ ಶುರು ಮಾಡಿಕೊಂಡೆ, IT industry, ಅಂದರೆ ಕಂಪ್ಯೂಟರ್ ಮಾಡೋ ಅಂಥದ್ದು. ಆವಾಗ ಸಾಕಷ್ಟು ಜನ ನನಗೆ ಒಂದು ನಂಬಿಕೆ ಮೇಲೆ ದುಡ್ಡು ಹಣ ಕೊಟ್ಟು ಕಂಪ್ಯೂಟರ್ ಮಾಡಿಕೊಡು ಅಂತ ಹೇಳ್ತಾಯಿದ್ರು. ಮನೆಯಲ್ಲಿ ಹೇಳಬೇಕು ಅಂದರೆ ನಮಗೆ ಗ್ಯಾರೇಜು ಇರಲಿಲ್ಲ ಶುರು ಮಾಡಲಿಕ್ಕೆ. ಮನೆ ಒಳಗೆ ಶುರು ಮಾಡ್ಕೊಂಡು ರೂಮಲ್ಲಿ, ಅದ ನಂತರ ಒಂದು ಗ್ಯಾರೇಜ್ ಕಟ್ಕೊಂಡು ಕೇವಲ 1-2 ವರ್ಷದಲ್ಲೇ 1 ಕೋಟಿ ರೂಪಾಯಿಯಷ್ಟು ಟರ್ನ್ ಓವರ್ ಮಾಡಿ ಸಾಕಷ್ಟು ಸಂಪಾದನೆ ಮಾಡಿ, ಸುಮಾರು ಒಂದು ವರ್ಷದಲ್ಲೇ ಒಂದು 4-5 ಜನಕ್ಕೆ ಉದ್ಯಮ ಕೊಟ್ಟು, ನಾನಲ್ಲದೆ ಒಂದಷ್ಟು ಜನಕ್ಕೆ ಉದ್ಯಮ ಕೊಟ್ಟು, ಹಳ್ಳಿಗಳಿಂದ ಬಂದ ಜನಗಳಿಗೆಲ್ಲ ಕೆಲಸ ಕೊಟ್ಟು, ಸುಮಾರು ದೊಡ್ಡದಾಗಿ ಕಂಪ್ನಿನ 10 ವರ್ಷ ಬೆಳೆಸಿದ್ವಿ. ಕೋಟ್ಯಾಂತರ ರೂಪಾಯಿ ಟರ್ನ್ ಓವರ್ ಮಾಡಿದ್ವಿ. ಬಿಸ್ನೆಸ್ಸು ಉದ್ಯಮ ಅಂದಮೇಲೆ ಅದರಲ್ಲಿ ಆಗು ಹೋಗುಗಳಿರುತ್ತೆ, ಎಲ್ಲ ಕಲಿತೀವಿ. ಸಂಪಾದನೆ ಮಾಡೋದು ಕಲಿತೀವಿ, ಕಳ್ಕೊಳ್ಳೋದು ಕಲಿತೀವಿ, ಪ್ರತಿಯೊಂದು ಕಲಿಬೇಕು. ಸೊ ಜೀವನದಲ್ಲಿ ಸಾಕಷ್ಟು ಕಲ್ತ್ವಿ. ಆದರೆ ಇಷ್ಟೆಲ್ಲ ಕಲಿತು ಎಲ್ಲೋ ಒಂದು ಕಡೆ ಹಳ್ಳಿಗಳಲ್ಲಿ ಏನಾದರೂ ಮಾಡಬೇಕು, ಹಳ್ಳಿ ಮಕ್ಕಳಿಗೆ ಏನಾದ್ರು ಮಾಡಬೇಕು ಅಂತ ಬಂದಾಗ ನಾನು ಒಂದು NGO ಶುರು ಮಾಡಿದೆ. NGOಗಳ ಜೊತೆ ಸೇರಿಕೊಂಡು ಸಾಕಷ್ಟು ಹಳ್ಳಿಗಳಲ್ಲಿ ಶಾಲೆಗಳು ಮಾಡಲಿಕ್ಕೆ ಶುರು ಮಾಡಿದ್ವಿ. ಪ್ರೀ ಸ್ಕೂಲ್ ಅಂತ ಮಾಡಿದ್ವಿ, ಪೋಸ್ಟ್ ಸ್ಕೂಲ್ ಅಂತ ಮಾಡಿದ್ವಿ, ಫಿನಿಶಿಂಗ್ ಸ್ಕೂಲ್ ಅಂತ ಮಾಡಿದ್ವಿ. ಈ ಮಕ್ಕಳಿಗೆ LKG UKGನಲ್ಲಿ ಅವರಿಗೆಲ್ಲ ಸಾಧಾರಣ ಹಳ್ಳಿಗಳಲ್ಲಿ ಟೆಂತಿಗೆ ಬಂದರೆ ಇಂಗ್ಲೀಷಲ್ಲಿ ಫೇಲ್ ಆಗಿಬಿಡ್ತಾರೆ, ಇಲ್ಲ ಮ್ಯಾಥ್ಸಲ್ಲಿ ಫೇಲ್ ಆಗಿಬಿಡ್ತಾರೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ಮೊದಲನೇ ಕ್ಲಾಸಿನಲ್ಲೇ ಅವರಿಗೆ ಇಂಗ್ಲೀಷು ಮ್ಯಾಥ್ಸು ಕಲಿಯೋದು ಹೇಳ್ಕೊಟ್ವಿ. ಸುಮಾರು ಒಂದು 8 ಶಾಲೆಯಿಂದ ಪ್ರಾರಂಭ ಆಗಿದ್ದು ಸುಮಾರು ಒಂದು 250-300 ಹಳ್ಳಿಗಳು ನಾವು ರೀಚ್ ಮಾಡಿದ್ವಿ ಕೇವಲ ಒಂದು 5-6 ವರ್ಷಗಳಲ್ಲಿ. ಸೊ ಅದೊಂದು ದೊಡ್ಡ ಅಚೀವ್ಮೆಂಟು. ಸುಮಾರು ಒಂದು 6,000 ಜನ ಮಕ್ಕಳಿಗೆ ಇದರಿಂದ ಇಂಪ್ಯಾಕ್ಟ್ ಆಯಿತು.
ಮತ್ತು ಕೆಲವು ಮಕ್ಕಳಿಗೆ 10ನೇ ಕ್ಲಾಸಲ್ಲಿ ಪಾಸ್ ಮಾಡಲಿಕ್ಕಾಗಲ್ಲ ಅನ್ನೋರಿಗೆ ಅವರಿಗೆಲ್ಲ ಸಂಜೆ ಹೊತ್ತು ಕರೆಸ್ಬಿಟ್ಟು TV ಮುಖಾಂತರ ಒಂದು ಪಾಠ ಮಾಡೋದು. ಈ ರೀತಿ NGOಗಳ ಜೊತೆ ಕೆಲಸ ಮಾಡಿದಾಗ ಸಾಕಷ್ಟು ಹಳ್ಳಿಗಳಿಗೆ ಹೋಗ್ಲಿಕ್ಕಾಯಿತು. ಹಾಗೆ ಸುಮಾರು ಒಂದು 4 ಲಕ್ಷ ಜನ ಮಹಿಳೆಯರಿಗೆ, ಈ ಸಣ್ಣ ಸಣ್ಣ ಉದ್ಯಮಿ ಮಾಡೋರಿಗೆಲ್ಲ ಒಂದು Training ಕೊಟ್ಟು ಅವರಿಗೆ ಬ್ಯಾಂಕು ಅಕೌಂಟ್ ಓಪನ್ ಮಾಡೋದ್ರಿಂದ ಹಿಡಿದು ಅವರ ವ್ಯಾಪಾರನ ಹೇಗೆ ಬೆಳೆಸೋದನ್ನು ಹೇಳ್ಕೊಟ್ವಿ. ಸಾಕಷ್ಟು ಕೆಲಸ ಕೋವಿಡ್ ಟೈಮಲ್ಲಿ ಸುಮಾರು ಒಂದು 1000 ಫ್ಯಾಮ್ಲಿಗಳಿಗೆ ಸಪೋರ್ಟ್ ಮಾಡಿದ್ವಿ ಬೆಂಗಳೂರಲ್ಲಿ. ಈ ರೀತಿ ಸಾಕಷ್ಟು NGO ಕೆಲಸಗಳು ಮಾಡಿಕೊಂಡು ಈಗ ನಮ್ಮ ಮಕ್ಕಳಿಗೆ ಅವರು ಯಾವುದೋ ಒಂದು ಕೆಲಸಕ್ಕಾಗಿ ಓದದೆ, ಅವರು ಯಾವುದೋ ಒಂದು ಉದ್ಯಮಕ್ಕಾಗಿ ಪ್ರಿಪೇರ್ ಆಗದೆ, ಅವರು ಅವ್ರದ್ದೇ ಆದ ಒಂದು ಜೀವನದಲ್ಲಿ ಅವರು ಏನು ಕಂಡ್ಕೋಬೇಕು ಅಂತಿದ್ದಾರೋ, ಅವ್ರಿಗೆ ಯಾವ ಖುಷಿ ಕೊಡುತ್ತೋ ಅದನ್ನು ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಶಾಲೆಯಲ್ಲಿ ಇದನ್ನು ಮಾಡ್ತಾಯಿದ್ವಿ. ಸಾಕಷ್ಟು ಜನ ಸೋಷಿಯಲ್ ಆಂಟ್ರಪ್ರಿನರ್ಸು ಇವತ್ತು ಬರಬೇಕು ಅನ್ನೋದೇ ನಮ್ಮ ಉದ್ದೇಶ. Thank you.
Tell us what you think about this video and don't forget to like, share and subscribe.